ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಿಜವಾದ ಪ್ರೀತಿ ಅಂದರೆ ಜನ್ಮ ಜನ್ಮಾಂತರಗಳ ಪ್ರೀತಿ. ಶಿವನನ್ನು ಪಡೆಯಲು ಕಠಿಣಾತಿ ಕಠಿಣ ತಪಸ್ಸುಗಳನ್ನು ಮಾಡಿದ್ದಳು ಪಾರ್ವತಿ. ಸ್ನೇಹಿತರೆ, ತನ್ನ ಶರೀರದ ಅರ್ಧ ಅಂಗವನ್ನೇ ಪಾರ್ವತಿಗೆ ನೀಡಿ ಅರ್ಧ ನಾರೀಶ್ವರನಾದ ಶಿವನ ಪ್ರೇಮ ಕಥೆ ಇದು. ಜಗತ್ತಿಗೆ ತಂದೆ ತಾಯಿಯಂತಿರುವ ಶಿವ ಮತ್ತು ಶಕ್ತಿಯ ಪ್ರೇಮ ಕಥೆ ಸಾಧಾರಣವಾದುದಲ್ಲ. ನೋವು, ತ್ಯಾಗ, ಕಣ್ಣೀರು ಇವರಿಗೂ ಬಂದು ಹೋಗಿದೆ. ಸ್ನೇಹಿತರೆ, ಪ್ರೀತಿಯ ಬಗ್ಗೆ ಹೇಳುತ್ತಾ ಹೋದರೆ ಪದ ಕಟ್ಟಲು ಪದಗಳೇ ಸಾಲುವುದಿಲ್ಲ. ಅಂತಹ ಮೋಹಕ ಈ ಪ್ರೀತಿ. ಈ ಪ್ರೇಮಕ್ಕೆ ಮರುಳಾಗದವರಿಲ್ಲ. ಶಾಪಗಳನ್ನು ಗೆದ್ದು ಒಂದಾಗುವ ವೈರಾಗಿಯನ್ನು ಗೃಹಸ್ಥನಾಗಿ ಬದಲಾಯಿಸುವ, ಕಟುಕನಲ್ಲೂ ಪ್ರೇಮದ ಜಲಧಾರೆ ಹರಿಯುವಂತೆ ಮೋಡಿ ಮಾಡುವ ಶಕ್ತಿ ಪ್ರೇಮಕ್ಕಿದೆ. ಸ್ನೇಹಿತರೆ, ಈ ಪೌರಾಣಿಕ ಹಾಗೂ ದೈವಿಕ ಪ್ರೇಮ ಕಥೆಗಳ ಮೂಲಕ ನಿಜವಾದ ಪ್ರೀತಿಯ ಅರ್ಥವನ್ನು ಪರಿಚಯಿಸುವ ಪ್ರಯತ್ನ ಈ ಸಂಚಿಕೆಯದ್ದಾಗಿದೆ. ಹೀಗಾಗಿ ನಾವಿಂದು ಜಗತ್ತಿನ ಮೊದಲ ಪ್ರೇಮ ಕಥೆಯೆಂದು ಹೇಳಲಾಗುವ ಹಾಗೂ ಪುರುಷ ಪ್ರಕೃತಿ ಪ್ರತೀಕ, ಜಗತ್ತಿಗೆ ಪಿತನಾಗಿರುವ ಹಾಗೂ ಜಗತ್ತಿಗೆ ಜನನಿಯಾಗಿರುವ ಮಹಾಶಿವ ಹಾಗೂ ಪಾರ್ವತಿಯ ಕಥೆಯನ್ನು ಈಗ ತಿಳಿಯೋಣ. ಸ್ನೇಹಿತರೆ, ತನ್ನ ಶರೀರದ ಅರ್ಧ ಭಾಗವನ್ನೇ ಪಾರ್ವತಿಗೆ ನೀಡಿ ಅರ್ಧ ನಾರೀಶ್ವರನಾದ ಶಿವನ ಪ್ರೇಮ ಕಥೆ ಇದು. ಜಗತ್ತಿಗೆ ತಂದೆ ತಾಯಿಯಂತಿರುವ ಶಿವ ಮತ್ತು ಶಕ್ತಿಯ ಪ್ರೇಮ ಕಥೆ ಅಸಾಧಾರಣವಾದದ್ದು. ನೋವು, ತ್ಯಾಗ, ಕಣ್ಣೀರು ಇವರಿಗೂ ಬಂದು ಹೋಗಿದೆ. ತಪಸ್ಸು, ಆಚರಣೆ, ಬಲಿದಾನದ ಬಳಿಕವೇ ಪಾರ್ವತಿ ಪರಮೇಶ್ವರ ಒಂದಾದದ್ದು. ಇಡೀ ಜಗತ್ತಿಗೆ ಪ್ರೇಮ ಪಾಠವನ್ನು ಬೋಧಿಸಿದ ಮೊದಲ ಜೋಡಿಯೇ ಶಿವ ಪಾರ್ವತಿಯದ್ದು. ಅದಕ್ಕಾಗಿಯೇ ಇವರನ್ನು ಜಗದಾದೀಮ ದಂಪತಿ ಎಂದು ಗೌರವಿಸುತ್ತಾರೆ. ಸ್ನೇಹಿತರೆ, ದಕ್ಷ ಪ್ರಜಾಪತಿಗೆ ಅನೇಕ ಹೆಣ್ಣು ಮಕ್ಕಳಿದ್ದರು. ಆತನ ಎಲ್ಲ ಹೆಣ್ಣು ಮಕ್ಕಳು ಪ್ರತಿಭಾವಂತರಾಗಿದ್ದರು ಹಾಗೂ ಸುಂದರಿಯರಾಗಿದ್ದರು. ಆದರೂ ಪ್ರಜಾಪತಿ ದಕ್ಷನಿಗೆ ಸಮಾಧಾನವಿರಲಿಲ್ಲ. ತನಗೆ ಸರ್ವಶಕ್ತಳಾದ ವಿಜಯಿಶಾಲಿಯಾದ ಹೆಣ್ಣು ಮಗಳು ಬೇಕೆಂಬ ಆಸೆ ಅವನದ್ದಾಗಿತ್ತು. ಆದ್ದರಿಂದ ಪ್ರಜಾಪತಿ ದಕ್ಷ ಸರ್ವಶಕ್ತ ಪುತ್ರಿಗಾಗಿ ಕಠಿಣ ತಪಸ್ಸನ್ನು ಮಾಡುತ್ತಾನೆ. ಆಗ ದಕ್ಷನ ಭಕ್ತಿಗೆ ಮೆಚ್ಚಿ ಭಗವತಿ ಆದ್ಯಾದೇವಿ ಪ್ರತ್ಯಕ್ಷಳಾಗಿ ಆತನ ಬಯಕೆ ಏನೆಂಬುದನ್ನು ತಿಳಿದುಕೊಳ್ಳುತ್ತಾಳೆ. ಆಗ ಆದ್ಯಾದೇವಿಯು ತಾನೇ ನಿನ್ನ ಮಗಳಾಗಿ ಜನಿಸುತ್ತೇನೆ ಹಾಗೂ ತನ್ನನ್ನು ಸತಿ ಎಂದು ನಾಮಕರಣ ಮಾಡೆಂದು ಹೇಳುತ್ತಾಳೆ. ನಂತರ ಸತಿಯ ಜನನವಾಗುತ್ತೆ. ಸತಿ ತನ್ನ ಎಲ್ಲ ಅಕ್ಕಂದರಿಗಿಂತ ಅತ್ಯಂತ ಅಲೌಕಿಕ ಶಕ್ತಿಯನ್ನು ಹೊಂದಿರುತ್ತಾಳೆ. ತನ್ನ ಎಲ್ಲ ಪುತ್ರಿಯರಿಗಿಂತಲೂ ಸತಿ ಎಂದರೆ ದಕ್ಷನಿಗೆ ಹೆಚ್ಚು ಪ್ರೀತಿ. ಸತಿ ಇಲ್ಲದೆ ದಕ್ಷ ಯಾವುದೇ ಕಾರ್ಯಗಳನ್ನು ಮಾಡುತ್ತಿರಲಿಲ್ಲ. ಸತಿಯು ವಿವಾಹದ ವಯಸ್ಸಿಗೆ ಬಂದಾಗ ಆಕೆಗೊಂದು ಮದುವೆ ಮಾಡಿಸಬೇಕೆಂದು ದಕ್ಷ ಹಂಬಲಿಸುತ್ತಾನೆ. ಆಗ ಪ್ರಜಾಪತಿ ದಕ್ಷನು ಬ್ರಹ್ಮನ ಬಳಿ ಉತ್ತಮ ವರನನ್ನು ಸೂಚಿಸುವಂತೆ ಕೇಳಿಕೊಳ್ಳುತ್ತಾನೆ. ಬ್ರಹ್ಮದೇವ ಸತಿ ಆದ್ಯಳ ಅವತಾರ. ಆದ್ಯ ಎಂದರೆ ಆದಿಶಕ್ತಿ. ಹಾಗಾಗಿ ಆಕೆಯನ್ನು ಶಿವನಿಗೆ ಕೊಟ್ಟು ವಿವಾಹ ಮಾಡುವಂತೆ ಸೂಚಿಸುತ್ತಾನೆ. ಆದರೆ ದಕ್ಷನಿಗೆ ಶಿವ ಎಂದರೆ ಆಗೋದಿಲ್ಲ. ಏಕೆಂದರೆ ತನ್ನ ತಂದೆ ಬ್ರಹ್ಮನ ಐದನೇ ತಲೆ ಕತ್ತರಿಸಿದ್ದಕ್ಕೆ ಶಿವನ ಮೇಲೆ ದಕ್ಷನಿಗೆ ದ್ವೇಷವಿರುತ್ತೆ. ಆಗ ಇತರೆ ಅನೇಕ ವರಗಳನ್ನು ದಕ್ಷ ನೋಡುತ್ತಾನೆ. ಆದರೆ ಸತಿ ಹಾಗೂ ಶಿವನ ಪ್ರೇಮ ಅರಿತಿದ್ದ ರಾಜರು ಯಾರೂ ಸತಿಯನ್ನು ಮದುವೆಯಾಗಲು ಮುಂದೆ ಬರುವುದೇ ಇಲ್ಲ. ತಂದೆಯ ವಿರೋಧವಾಗಿ ಸತಿ ಕೂಡ ಯಾವುದೇ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತಿರಲಿಲ್ಲ. ಆಗ ಸತಿ ತನ್ನ ಪ್ರಿಯತಮ ಶಿವನನ್ನು ಪಡೆಯಲು ಅನೇಕ ತಪಸ್ಸುಗಳನ್ನು, ವ್ರತಗಳನ್ನು ಮಾಡುತ್ತಾಳೆ. ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿ ಪಾತ್ರರಾಗಿದ್ದ ತಂದೆಯ ದ್ವೇಷಕ್ಕೆ ಪಾತ್ರಳಾಗುತ್ತಾಳೆ. ಶಿವನನ್ನು ಪಡೆಯಲು ಸತಿ ನಂದಾ ವ್ರತವನ್ನು ಮಾಡುತ್ತಾಳೆ.
ಆಗ ದಕ್ಷ ಮತ್ತು ಆತನ ಪತ್ನಿ ಪ್ರಸೂತಿ
ಜಲಸಮಾಧಿ ಕೈಗೊಳ್ಳುವುದಾಗಿ ಹೆದರಿಸುತ್ತಾರೆ. ಹೀಗೆ ಅನೇಕ ತೊಡಕುಗಳ ನಡುವೆಯೂ ಒಮ್ಮೆ ದಕ್ಷರಾಜನು ತನ್ನ ಮಗಳಿಗೆ ವರನನ್ನು ಹುಡುಕಲು ಸ್ವಯಂವರವನ್ನು ಏರ್ಪಡಿಸುತ್ತಾನೆ. ಆದರೆ ಇದರಲ್ಲಿ ಶಿವನಿಗೆ ಆಹ್ವಾನವಿರುವುದಿಲ್ಲ. ಆದರೆ ಈ ಸ್ವಯಂವರದಲ್ಲಿ ಶಿವನ ವಿಗ್ರಹವಿರುತ್ತೆ. ಆಗ ಸತಿ ಆ ವಿಗ್ರಹಕ್ಕೆ ಹಾರ ಹಾಕುತ್ತಾಳೆ. ಆಗ ಬೇರೆ ವಿಧಿ ಇಲ್ಲದೆ ದಕ್ಷ ಶಿವನಿಗೆ ಮದುವೆ ಮಾಡಿಕೊಡಬೇಕಾಗುತ್ತದೆ. ಮಗಳನ್ನೇ ಆಹ್ವಾನಿಸದೆ ಯಜ್ಞ ಮಾಡಿದ ದಕ್ಷ. ಸತಿ ಹಾಗೂ ಶಿವನ ವಿವಾಹದ ನಂತರವೂ ಇವರಿಬ್ಬರ ಮಿಲನಕ್ಕೆ ಅನೇಕ ತೊಡಕುಗಳಿರುತ್ತವೆ. ಒಮ್ಮೆ ಕೈಲಾಸದಲ್ಲಿ ಪರಶಿವ ಮತ್ತು ಸತೀದೇವಿ ಕುಳಿತು ಪರಸ್ಪರ ಸಂಭಾಷಣೆಯಲ್ಲಿ ತೊಡಗಿದ್ದಾಗ ಆಕಾಶದಲ್ಲಿ ಅನೇಕ ದೇವರ ವಾಹನಗಳು ಪ್ರಜಾಪತಿ ದಕ್ಷನ ಅರಮನೆಯತ್ತ ಹೋಗುತ್ತಿದ್ದವು. ಇದನ್ನು ಕಂಡ ಸತೀದೇವಿ ಪರಶಿವನಲ್ಲಿ, ಸ್ವಾಮಿ, ಈ ಎಲ್ಲ ದೇವಾನು ದೇವತೆಗಳು ಎಲ್ಲಿಗೆ ಹೊರಟಿದ್ದಾರೆ ಎಂದು ಪ್ರಶ್ನಿಸುತ್ತಾಳೆ. ಆಗ ಶಿವನು, ನಿಮ್ಮ ತಂದೆ ದಕ್ಷರು ದೊಡ್ಡ ಯಜ್ಞವೊಂದನ್ನು
ಹಮ್ಮಿಕೊಂಡಿದ್ದಾರೆ.
ಆ ಯಜ್ಞಕ್ಕೆ ಸಂಪೂರ್ಣ ದೇವಗಣವೇ ಪಾಲ್ಗೊಳ್ಳಲು ಹೋಗುತ್ತಿದ್ದಾರೆ ಎಂದು ಉತ್ತರಿಸುತ್ತಾನೆ. ಆಗ ಸತೀದೇವಿಯು ಶಿವನು ಹೋಗದಿರುವುದನ್ನು ಕಂಡು ಶಿವನಲ್ಲಿ, ನೀವು ಯಜ್ಞಕ್ಕೆ ಹೋಗುವುದಿಲ್ಲವೇ? ನನ್ನ ತಂದೆ ನಿಮ್ಮನ್ನು ಆಹ್ವಾನಿಸಲಿಲ್ಲವೇ ಎಂದು ಕೇಳುತ್ತಾಳೆ. ಆಗ ಶಿವನು, ನಿನ್ನ ತಂದೆ ನನ್ನನ್ನು ದ್ವೇಷಿಸುತ್ತಾನೆ, ಹಾಗಾಗಿ ನನ್ನನ್ನು ಆಹ್ವಾನಿಸಲಿಲ್ಲ ಎನ್ನುತ್ತಾನೆ. ಸತೀದೇವಿಯ ಮನಸ್ಸಿನಲ್ಲಿ ತಾನು ತವರಿಗೆ ಹೋಗಬೇಕು, ಯಜ್ಞಕ್ಕೆ ನನ್ನೆಲ್ಲ ಸಹೋದರಿಯರು ಬಂದಿರುತ್ತಾರೆ, ನಾನು ಅವರೊಂದಿಗೆ ಸಮಯ ಕಳೆಯಬೇಕು, ಅವರೊಂದಿಗೆ ಮಾತನಾಡಬೇಕೆನಿಸುತ್ತಿದೆ, ನಾನು ಯಜ್ಞಕ್ಕೆ ಹೋಗಲೇ ಎಂದು ಶಿವನನ್ನು ಕೇಳುತ್ತಾಳೆ. ಆಗ ಶಿವನು, ಕರೆಯದೆ ಬೇರೆಯವರ ಮನೆಗೆ ಹೋಗುವುದು ಸೂಕ್ತವಲ್ಲ, ಇದರಿಂದ ನಿನ್ನನ್ನು ಅವಮಾನಿಸಬಹುದು, ಹಾಗಾಗಿ ಹೋಗದಿರುವುದೇ ಒಳ್ಳೆಯದು ಎಂದು ಹೇಳುತ್ತಾನೆ. ಆದರೆ ಶಿವನ ಮಾತುಗಳನ್ನು ತಳ್ಳಿಹಾಕಿ ಸತೀದೇವಿ ದಕ್ಷನ ಯಜ್ಞಕ್ಕೆ ಹೋಗುತ್ತಾಳೆ. ಸ್ನೇಹಿತರೆ, ಸತಿ ತವರು ಮನೆಯನ್ನು ಪ್ರವೇಶಿಸುತ್ತಿದ್ದಂತೆ ಆಕೆಯ ಕುಟುಂಬದ ಸದಸ್ಯರು ಯಾರೂ ಕೂಡ ಆಕೆಯೊಂದಿಗೆ ಸರಿಯಾಗಿ ವರ್ತಿಸುವುದಿಲ್ಲ. ಸತೀದೇವಿಯನ್ನು ಆಕೆಯ ಸಹೋದರಿಯರು ಯಾರೂ ಕೂಡ ಮಾತನಾಡಿಸುವುದಿಲ್ಲ. ಪ್ರಜಾಪತಿ ದಕ್ಷ ಮಗಳನ್ನು ನೋಡುತ್ತಿದ್ದಂತೆ ಎಲ್ಲರ ಮುಂದೆ, ನೀನು ನನ್ನನ್ನು ಅವಮಾನಿಸಲು ಇಲ್ಲಿಗೆ ಬಂದಿದ್ದೀಯಾ? ನಿನ್ನ ಪತಿ ಸ್ಮಶಾನವನ್ನು ಕಾಯುವವನು, ಅವನಿಗೆ ಹುಲಿಯ ಚರ್ಮ ಬಿಟ್ಟರೆ ಬೇರಾವ ಬಟ್ಟೆಯೂ ಇಲ್ಲವೆಂದು ನಿನ್ನ ಪತಿ ಶಿವನನ್ನು ನಾನು ದೇವನೆಂದು ಪರಿಗಣಿಸುವುದಿಲ್ಲ, ಆತನು ಸ್ಮಶಾನವನ್ನು ಕಾಯುವ ಕಾವಲಿಗ ಎಂದು ಅವಮಾನಿಸುತ್ತಾನೆ. ತಂದೆಯು ತನ್ನ ಪತಿಯನ್ನು ದೇವಾನು ದೇವತೆಗಳ ಮುಂದೆ ಅವಮಾನಿಸುತ್ತಿರುವುದನ್ನು ಕಂಡು ಸತಿಯು ಕೋಪಗೊಳ್ಳುತ್ತಾಳೆ. ತನ್ನ ಪತಿ ಸ್ವರ್ಗಾಧಿಪತಿ. ಯಾವುದೇ ಮಹಿಳೆ ತನ್ನ ಪತಿಗಾಗುತ್ತಿರುವ ಅವಮಾನವನ್ನು ಕಂಡು ಸುಮ್ಮನಿರುತ್ತಾಳೋ ಆಕೆ ನರಕವನ್ನು ಸೇರುತ್ತಾಳೆ. ಭೂಮಿಯೇ ಕೇಳಿ, ಸ್ವರ್ಗವೇ ಕೇಳಿ, ದೇವಾನೋ ದೇವತೆಗಳೇ ಕೇಳಿ, ನನ್ನ ತಂದೆ ನನ್ನ ಪತಿಯನ್ನು ಅವಮಾನಿಸಿದ್ದಾರೆ. ಇದರಿಂದ ನನಗೆ ಒಂದು ಕ್ಷಣವೂ ಬದುಕಲು ಇಷ್ಟವಿಲ್ಲವೆಂದು ಹೇಳುತ್ತಾ ತಂದೆ ಆಯೋಜಿಸಿದ ಯಜ್ಞಕುಂಡಕ್ಕೆ ಹಾರಿ ಪ್ರಾಣವನ್ನೇ ತ್ಯಜಿಸುತ್ತಾಳೆ. ಬಳಿಕ ಶಿವ ಕೋಪದಿಂದ ವೀರಭದ್ರನನ್ನು ಸೃಷ್ಟಿ ಮಾಡಿ ದಕ್ಷನ ತಲೆ ಕತ್ತರಿಸುತ್ತಾನೆ. ಸ್ನೇಹಿತರೆ, ಇಷ್ಟೆಲ್ಲ ಆದ ಮೇಲೆ ಶಿವ ತನ್ನ ಸತಿ ಇಲ್ಲದೆ ಕೈಲಾಸವೇಕೆ ಎಂದು ಸತಿಯ ದೇಹವಿಡಿದು ಲೋಕವನ್ನೇ ಮರೆತು ಸಂಚಾರಿಯಾಗುತ್ತಾನೆ. ಆಗ ವಿಷ್ಣು ಸುದರ್ಶನ ಚಕ್ರದಿಂದ ಸತಿಯ ದೇಹವನ್ನು ಐವತ್ತೆರಡು ತುಂಡುಗಳಾಗಿ ಮಾಡಿ ಭೂಮಿಯ ಮೇಲೆ ಬೀಳುವಂತೆ ಮಾಡುತ್ತಾನೆ. ಆ ತುಂಡುಗಳೇ ಈಗ ಶಕ್ತಿ ಪೀಠಗಳಾಗಿವೆ. ಸ್ನೇಹಿತರೆ, ಇನ್ನು ಸತಿ ಪಾರ್ವತಿಯಾಗಿ ಮರುಜನ್ಮ ಪಡೆಯುತ್ತಾಳೆ. ಪರ್ವತರಾಜನಾದ ಹಿಮವಂತ ಮತ್ತು ಮೈನಾವತಿ ದಂಪತಿಯ ಮುದ್ದಿನ ಮಗಳಾಗಿ ಜನಿಸುತ್ತಾಳೆ. ತನ್ನ ಚಿಕ್ಕ ವಯಸ್ಸಿನಿಂದಲೇ ಶಿವನೇ ಪತಿಯೆಂದು ಬೆಳೆದ ಪಾರ್ವತಿ ಶಿವನನ್ನು ಬಿಟ್ಟರೆ ಬೇರೆ ಯಾರನ್ನು ವಿವಾಹವಾಗುವುದಿಲ್ಲ ಎಂದು ತೀರ್ಮಾನಿಸುತ್ತಾಳೆ. ಆದರೆ ಸತಿಯನ್ನು ಕಳೆದುಕೊಂಡ ಶಿವ ವೈರಾಗಿಯಾಗಿದ್ದ. ಅವರನ್ನು ಬದಲಾಯಿಸುವುದು ಕಷ್ಟದ ಸಂಗತಿಯಾಗಿತ್ತು. ಅಲ್ಲದೆ ಪಾರ್ವತಿಯ ವಿವಾಹ ಪ್ರಸ್ತಾಪವನ್ನು ಶಿವನು ತಿರಸ್ಕರಿಸಿದ್ದ. ಹಠ ಬಿಡದ ಪಾರ್ವತಿ ಶಿವನನ್ನು ವಿವಾಹವಾಗಲು ಕಠಿಣ ತಪಸ್ಸು ಮಾಡುತ್ತಾಳೆ. ಅನ್ನ ನೀರು ಬಿಟ್ಟು ತಪಸ್ಸು ಮಾಡಿ ಶಿವನನ್ನು ಮೆಚ್ಚಿಸುವ ಪ್ರಯತ್ನ ಮಾಡುತ್ತಾಳೆ. ಕೊನೆಗೆ ಮಹಾಶಿವನು ಪಾರ್ವತಿಯ ತಪಸ್ಸಿಗೆ ಮೆಚ್ಚಿ ಪಾರ್ವತಿಯ ಇಚ್ಛೆಯಂತೆ ಮದುವೆಯಾಗಲು ಒಪ್ಪಿಕೊಳ್ಳುತ್ತಾನೆ. ಮಹಾಶಿವ ಹಾಗೂ ಪಾರ್ವತಿ ಕಲ್ಯಾಣಕ್ಕೆ ದೇವಾನು ದೇವತೆಗಳು ಸಹಾಯ ಮಾಡುತ್ತಿರುತ್ತಾರೆ. ಈ ರೀತಿ ಆದಿಶಕ್ತಿ ಸತಿಯ ರೂಪದಲ್ಲಿ ಮತ್ತು ಪಾರ್ವತಿಯ ರೂಪದಲ್ಲಿ ಅನೇಕ ಕಠಿಣ ತಪಸ್ಸುಗಳನ್ನು ಮಾಡಿ ಬಲಿದಾನ ತ್ಯಾಗದ ನಂತರವೇ ಪಾರ್ವತಿ ಪರಮೇಶ್ವರ ಒಂದಾಗುತ್ತಾರೆ. ಶಿವನಿಗೆ ತನ್ನ ಪತ್ನಿಯ ಮೇಲಿನ ಪ್ರೀತಿ ಹಾಗೂ ಶಕ್ತಿಗೂ ಈ ಜಗತ್ತಿನಲ್ಲಿ ಸಮಾನವಾದ ಹಕ್ಕಿದೆ ಎಂದು ಸಾರುವುದಕ್ಕೆ ಶಿವ ತನ್ನ ಅರ್ಧ ಅಂಗದಲ್ಲಿ ಪಾರ್ವತಿಗೂ ಸ್ಥಾನ ಕೊಟ್ಟು ಅರ್ಧನಾರೀಶ್ವರನಾಗಿದ್ದೇ ಸಾಕ್ಷಿ. ಸ್ನೇಹಿತರೆ, ಸತೀ ದೇವಿಯಾಗಿ ಶಿವನನ್ನು ಪಡೆಯಲು ಸತಿಯು ಪಟ್ಟ ಕಷ್ಟ ಹಾಗೂ ಪಾರ್ವತಿಯಾಗಿ ಶಿವನನ್ನು ಪಡೆಯಲು ಪಾರ್ವತೀ ದೇವಿಯು ಕಠಿಣ ತಪಸ್ಸುಗಳನ್ನು ಮಾಡಿರುತ್ತಾಳೆ. ಕಡೆಗೆ ಶಿವ ಮತ್ತು ಪಾರ್ವತಿಯರ ವಿವಾಹವಾಗುತ್ತದೆ. ಸ್ನೇಹಿತರೆ, ಶಿವ ಮತ್ತು ಪಾರ್ವತಿಯ ಪ್ರೇಮ ಕಥೆಯ ಸಂಚಿಕೆ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ, ಚಾನಲ್ಗೆ ಪ್ರೋತ್ಸಾಹಿಸಿ. ಸ್ನೇಹಿತರೆ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲೈಕನ್ ಅನ್ನು ಒತ್ತಿದ್ರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.